ಫಸ್ಟ್ ಡೇ ಫಸ್ಟ್ ಶೋಲಿ ಇದ್ದೀವಿ. ನಮ್ಮ ಜೊತೆ ಬ್ಯೂಟಿಫುಲ್ ಆದ ಕ್ಯೂಟ್ ಹೀರೋಯಿನ್ಸ್ ಇದ್ದಾರೆ ಇಬ್ಬರು. ಅದ್ರ ಜೊತೆಗೆ ಫಸ್ಟು ಪಲ್ಲವಿ ಪರ್ವ ಅವ್ರ ಜೊತೆ ಫಸ್ಟ್ ಮಾತಾಡೋಣ. ಸಿನಿಮಾ ನೋಡಿದ್ದಾರೆ, ಸಿನಿಮಾ ಹೇಗನ್ನಿಸ್ತು ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿ ಅಂತ ಕೇಳೋಣ. ಹಾಯ್ ಪಲ್ಲವಿ ಅವರೇ.
Hi.
So after long time ಕಾಣಿಸ್ಕೊತಾ ಇದ್ದೀರಾ. ತುಂಬ ವೆಬ್ ಸೀರೀಸ್ ಎಲ್ಲ ಕಾಣಿಸ್ಕೋತಿದ್ರು. ಸೊ ಈಗ ಸಿನಿಮಾಗಳಲ್ಲಿ ಕಾಣಿಸ್ಕೋತಿದ್ದಾರೆ. ಹೇಗೆ ಅನ್ನಿಸ್ತು ಸಿನಿಮಾ ನೋಡಿ, ಕಾಲೋನಿ ಬೇಗೂರು ಕಾಲೋನಿ ಸಿನಿಮಾ?
ಎಲ್ಲ ನಿಮ್ಮ ಆಶೀರ್ವಾದ. ವೆಬ್ ಸೀರೀಸಿಂದ ಇವಾಗ ಸಿಲ್ವರ್ ಸ್ಕ್ರೀನಿಗೆ ಬಂದಿದ್ದೀನಿ. ತುಂಬ ಖುಷಿಯಾಗುತ್ತೆ ನಮ್ಮ ಸಿನಿಮಾ ನೋಡೋದಕ್ಕೆ. ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಕನ್ನಡ ಸಿನಿಮಾಗೆ ಕನ್ನಡಿಗರು ಬಂದು ಪ್ರೋತ್ಸಾಹ ಕೊಡಿ, ಥಿಯೇಟರಿಗೆ ಬಂದು ಸಿನಿಮಾ ನೋಡಿ.
ಸೊ ಜೊತೆಗೆ ಇವಾಗ ತುಂಬ ಬ್ಯುಸಿ ಇದ್ದಾರೆ. ಸೊ ಯಾವ್ಯಾವ ಸಿನಿಮಾ ಮಾಡ್ತಿದ್ದೀರ ಅಂತ ಕೇಳೋಣ. ಯಾವ್ಯಾವ ಸಿನಿಮಾ ಇದೆ ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್?
ಆ, ಸದ್ಯಕ್ಕೆ ಒಂದು ಮೂವಿ ಲೈನಪ್ಪಲ್ಲಿದೆ, ಅದು ಕನ್ಫರ್ಮ್ ಆಗಿದ ತಕ್ಷಣ ಹೇಳ್ತೀನಿ.
Okay, done. ಅದೇ ತುಂಬ ಚೆನ್ನಾಗಿ ಕಾಣಿಸ್ಕೊಂಡು ಇದರಲ್ಲಿ ಲೈಕ್ ಸಿನಿಮಾ ನೋಡುವಾಗ ಹೇಗೆ ಅನ್ನಿಸ್ತು ಅಂದರೆ, ನಮ್ಮ ಸ್ಪೆಷಲಿ ನನಗೆ ಒಂದು ತಮಿಳ್ ಸಿನಿಮಾ ನೋಡ್ದಂಗಿದೆ ಆ್ಯಕ್ಚುಲಿ. ಇದು ತಮಿಳ್ ನೇಟಿವಿಟಿಗೆ ತಕ್ಕನಂಗೆ ಮಾಡ್ದಂಗಿದೆ. ಸೊ ಒಳ್ಳೇದಾಗಲಿ, all the very best Begur colony ಸಿನಿಮಾಗೆ. ಸೊ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ಸೊ ಸೊ ನೆಕ್ಸ್ಟು ನಮ್ಮ ಮೇಡಮ್ ಇನ್ನೊಬ್ರು ಹೀರೋಯಿನ್ ಇದ್ದಾರೆ ಜೊತೆಯಲ್ಲಿ, ಕೀರ್ತಿ ಭಂಡಾರಿ ಅವರು ಇದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ. ಮ್ಯಾಮ್, ಕನ್ನಡ ಬರುತ್ತಲ್ವಾ? ಓಕೆ, ಕನ್ನಡ ಬರುತ್ತೆ, ಮಾತಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಹೇಗೆ ಅನ್ನಿಸ್ತು ಸಿನಿಮಾ, ಲೈಕ್ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿ ನಿಮ್ಗೆ ಹೆಂಗೆ ಅನ್ನಿಸ್ತು first day first show?
Actually ನಾನು ತುಂಬ ಖುಷಿ ಆಗಿದೆ. And to audience I will say, ನಾನು ನಿಮ್ಮ ಎಲ್ಲರನ್ನೂ ಈ ಸಿನಿಮಾನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ನೋಡಲು, because audience ಬೆಂಬಲ ನನಗೆ ತುಂಬ ಮುಖ್ಯ. ಧನ್ಯವಾದಗಳು.
ಸೊ ಬೇಸಿಕಲಿ ನೀವು ಎಲ್ಲಿಂದ, ಯಾವ from, where where you from?
I am I am from Uttarakhand.
Uttara Karnataka, Uttarakhand, North India ಅಲ್ವಾ ನೀವು?
Uttarakhand.
ಓಕೆ, ನಾರ್ತ್ ಇಂಡಿಯಾಯಿಂದ ನಮ್ಮ ಇವಾಗ ಕರ್ನಾಟಕಕ್ಕೆ ಬಂದು ಆ್ಯಕ್ಟ್ ಮಾಡಿದ್ದಾರೆ. So all the very best ನಿಮಗೂ ಕೂಡ. ಬೇಗೂರು ಕಾಲೋನಿ ಸಕ್ಸಸ್ ಆಗಲಿ. ಆಮೇಲೆ ನಮ್ಮ ಜೊತೆ ಮೇಡಮ್ ಒಂದು ಡೈಲಾಗ್ ಹೇಳ್ತಿದ್ರು, ಆಗಲೇ ನೋಡ್ತಿದ್ದೆ. ಮೇಡಮ್, ನೀವು ಹೇಗೆ ಅನ್ನಿಸ್ತು ಸಿನಿಮಾ?
ಸಿನಿಮಾ ತುಂಬ ಚೆನ್ನಾಗಿದೆ. ಇದು ನನ್ನ ಮೊದಲನೇ ಫ ಸಿನಿಮಾ. ನನಗೆ ಅವಕಾಶ ಕೊಟ್ಟ ಫ್ಲೈಯಿಂಗ್ ಕಿಂಗ್ ಮಂಜು ಅವರಿಗೆ, ಡೈರೆಕ್ಟ್ರ್ ಅವರಿಗೆ ತುಂಬ ಧನ್ಯವಾದಗಳು. ತುಂಬಾ ಚೆನ್ನಾಗಿದೆ. ದಯವಿಟ್ಟು ನಮ್ಮ ಕನ್ನಡಿಗರೆಲ್ಲ ನಮ್ಮ ಕನ್ನಡನ ಮರಿ ಮರೀದಿರ ಬಂದು ಕನ್ನಡ ಫಿಲಮ್ ನೋಡಬೇಕು. ಅದು ಥಿಯೇಟ್ರಲ್ಲೇ ಕೂತ್ಕೊಂಡು ನೋಡಬೇಕು ಅನ್ನೋದೇ ನಮ್ಮ ಆಸೆ. ದಯವಿಟ್ಟು ಎಲ್ಲ ಬನ್ನಿ ಅಂದ್ಬಿಟ್ಟು ನಾನು ಕೇಳ್ತೀನಿ.
ಸಿನಿಮಾದಲ್ಲಿ ನೀವೇನ್ ನೋಡಿದ್ರಿ? ನಾಗಪ್ಪ ಇವರೇ ನಮ್ಮ ಅಮ್ಮ.
ಗೆಳೆಯರಿಂದ ಗೆಳೆಯರಿಗೋಸ್ಕರ ಮಾಡಿದ ಸಿನಿಮಾ ಹೇಳಿದ್ರೆ ರಿಲೀಸ್ಗಿಂತ ಮುಂಚೆ ಅದು ಇವತ್ತು ಸಿನಿಮಾ ನೋಡಿದವರು ಅವ್ರ ಬಾಯಲ್ಲಿ ಬರ್ತಾ ಇದೆ. ಇವತ್ತಿನ ನಿಮ್ ರೆಸ್ಪಾನ್ಸ್ ಹೇಗಿದೆ?
ಕೆಲಸ ಮಾಡಿದೀನಿ ಸರ್, ಮಾತಾಡ್ತೀನಿ. ಕೆಲಸ ಕರೆಕ್ಟಾಗಿ ಹೋಗಿ ತಲುಪಬೇಕು, ಅದಕ್ಕೆ ಶಕ್ತಿ ನೀವೇ. ನೀವೇ ಬನ್ನಿ, ಉಳಿಸ್ಕೊಳ್ಳಿ ಸರ್, ಉಳಿಸ್ಕೊಳ್ಳಿ.
ರಾಜೀವ್ ಸರ್ ಹೇಳಿ, ರಕ್ತ ಸುರಿಸೋದಕ್ಕೂ ರೆಡಿ, ರಕ್ತ ಹರಿಸೋದಕ್ಕೂ ರೆಡಿ ಅಂತ ಒಂದು ಮೆಸೇಜ್ ಕೊಟ್ಬಿಟ್ಟಿದ್ದಾರೆ. ಬಡವ್ರ ಮಕ್ಕಳಂತೂ ಈ ಸಿನಿಮಾ ನೋಡ್ಲೇಬೇಕು ಅನ್ನೋ ಅಂತ ಒಂದು ಸಂದೇಶ, ಏನ್ ವಿಷಯ?
ಏನಕ್ಕೆ ಸಿನಿಮಾನ ಏನಕ್ಕೆ ನೋಡ್ಬೇಕು?
ಎಸ್, ಡೆಫಿನೆಟ್ಲಿ ಹೌದು. ಬಟ್ ಸಿನಿಮಾ ಯಾಕೆ ನೋಡಬೇಕು ಅಂತಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ಹೋರಾಟ ಇರುತ್ತೆ. ಸಿ, ನಮ್ಗೆ ಇದೇ ಈ ಥರದೊಂದು ಸಿನಿಮಾ ಮಾಡಿ ಈ ಸಿನಿಮಾನ ಹೊರಗಡೆ ತರಬೇಕು ಅನ್ನೋದೇ ಹೋರಾಟ, ಮತ್ತು ಇವತ್ತು ಸಿನಿಮಾನ ಥಿಯೇಟ್ರಲ್ಲಿ ನಿಲ್ಸ್ಕೋಬೇಕು ಅನ್ನೋದೇ ಹೋರಾಟ. ಅದನ್ನ ಹೊರಗಡೆ ಇಟ್ಟರೆ ಯಾಕೆ ನೋಡಬೇಕು ಅಂತಂದ್ರೆ ಸರ್, ಡೆಫಿನೆಟ್ಲಿ ಈ ಥರದೊಂದು ಸಿನಿಮಾ ಇವತ್ತಿಗೆ ಹೊಸದು. ಅಂದರೆ ಒಂದು ಒಂದು ಪ್ಲಾನಿಂಗ್ ಮಾಡಿ ಒಂದು ಯಾವುದೋ ಒಂದು ಸಣ್ಣ ಹೋರಾಟಕ್ಕೋ, ಒಂದು ಗ್ರೌಂಡಿಗೋ, ಅಥವಾ ಸ್ನೇಹನ ಉಳಿಸ್ಕೊಳ್ಳೋದಕ್ಕೋ, ಯಾರ್ದೋ ತಪ್ಪಿಗೆ ಯಾರೋ ಬಲಿ ಆಗ್ತಾರೆ, ಎಷ್ಟೋ ವಿಚಾರಗಳನ್ನ ಹೇಳಕೊಟ್ಟಿರುವಂಥದ್ದು ಈ ಸಿನಿಮಾದಲ್ಲಿ ಎದ್ದು ಕಾಣುತ್ತೆ. ಹಾಗಾಗಿ ಈ ಸಿನಿಮಾನ ನೋಡಿದ್ರೆ ನಮ್ಮ ತಪ್ಪುಗಳನ್ನ ನಾವು ತಿದ್ಕೊಬೋದು, ಸಣ್ಣ ಪುಟ್ಟ ತಪ್ಪುಗಳನ್ನ ತಿದ್ಕೊಬೋದು.
ಓಪನಿಂಗ್ ಇನ್ಫಾರ್ಮೇಶನ್ ನಿಮಗ್ ಬಂದಿರೋ
ಸರ್, ಯಾವುದು ಡೆಫಿನೆಟ್ಲಿ ಒಂದು ಖುಷಿ ವಿಚಾರ ಅಂತಂದ್ರೆ ಈಗ ಬಂದಿರೋದು ನಾನು ಡಿಸ್ಟ್ರಿಬ್ಯೂಟರ್ ಹೇಳ್ತಾ ಇದ್ರು, ಕನಿಷ್ಠ ಅಂದ್ರೂ ಒಂದು ಹತ್ತು ಥಿಯೇಟರ್ ಜಾಸ್ತಿ ಆಗಿದೆ. ಇವತ್ತು ನಾನು ಏನು ಬೆಳಗ್ಗೆ ರಿಲೀಸ್ ಮಾಡಿದ್ರು ಅಲ್ಲಿಂದ ಹತ್ತು ಥಿಯೇಟರ್ ಜಾಸ್ತಿ ಆಗಿದೆ, which is a good thing. First half ಆಗದಾಗಲೇ ಅವರು ರಿಸೀವ್ ಮಾಡ್ಕೊಂಡು ಹೇಳಿರ್ತಾರೆ. ಸೊ ಥಿಯೇಟರ್ ಎಕ್ಸ್ಟ್ರಾ, ಅದೊಂದು ಒಳ್ಳೆ ವಿಚಾರ. ಎರಡನೇ ವಿಚಾರ ಏನು ಅಂದ್ರೆ ಸರ್, ಯಾವಾಗಲೂ ನನಗನ್ಸ್ ನನಗೆ ಎಲ್ಲರೂ ಹೇಳ್ತಾ ಇದ್ದು ಈ ಥರದ ವಿಚಾರ ಇನ್ನೂ ಚೆನ್ನಾಗಿರ್ಬೋದಿತ್ತು, ಆ ಥರ ವಿಚಾರ ಚೆನ್ನಾಗಿರ್ಬೋದಿತ್ತು ಅಂತ. ಬಟ್ ಸ್ಟ್ರೈಟಾಗಿ ಒಂದು ವಿಚಾರ ಹೇಳ್ತಾರೆ ಇಲ್ಲಿ, ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸ್ ಮತ್ತೆ ನೀವು ನಿಮ್ಮ ಕೋ ಆರ್ಟಿಸ್ಟ್ ಆಗಲಿ, ಮಂಜು ಆಗಲಿ, ನಾನಾಗಲಿ ಪರ್ಫಾರ್ಮೆನ್ಸ್ ಮಾಡಿರೋ ಸಿನಿಮಾ ಅಂತ ಹೇಳ್ತಾರೆ ಸರ್. ಇದಕ್ಕೆ ನಾವು ದೊಡ್ಡ ಮಾತು ಏನ್ ಬೇಕಾಗಿಲ್ಲ. ಪರ್ಫಾರ್ಮೆನ್ಸ್ ಯಾವಾಗ ಹೇಳ್ತಾರೆ ಅಂದ್ರೆ ಅವ್ರು ಕನೆಕ್ಟ್ ಆದಾಗ ಮಾತ್ರ ಸಿನಿಮಾ ಕನೆಕ್ಟ್ ಆಗಿದೆ ಸರ್.
ಸುದೀಪ್ ಅವ್ರಿಗೆ ಯಾವಾಗ ತೋರಿಸ್ತೀವಿ?
ಅತಿ ಶೀಘ್ರದಲ್ಲೇ ಅಣ್ಣ ಟ್ರಾವೆಲಿಂಗ್ ಅಲ್ಲಿ ಇದ್ದಾರೆ, ಹೈದರಾಬಾದ್ ಅಲ್ಲಿ ಇದ್ದಾರೆ, ಟ್ರಾವೆಲ್ ಮಾಡ್ತಾ ಇದ್ದಾರೆ, plus C C L practice ಮಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ಅವರಿಗೆ ನಾನು ಕೇಳ್ತೀನಿ, ಯಾವಾಗ ಫ್ರೀ ಆಗುತ್ತೋ ಸಿನಿಮಾ ತಂಡದ ಜೊತೆಗೆ ಹೋಗ್ತಾರೆ cinema. Thank you so much.
ಥರ ಇವತ್ತು ಕಾಲೋನಿ, ಬೇಗೂರು ಕಾಲೋನಿ ಅಂತ ಒಂದು ಸಿನಿಮಾ. ಕಾಲೋನಿ ಎಲ್ಲ ಏರಿಯಾದಲ್ಲೂ ಕಾಲೋನಿ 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 ಅಂತಲೇ ಇರುತ್ತೆ. ಸೊ ಆ ಕಾಲೋನಿಲಿ ಒಂದಷ್ಟು ಜನ ಹುಡುಗರು ಆಬ್ವಿಯಸ್ಲಿ ಇದ್ದೇ ಇರ್ತಾರೆ. ಅವರು ಏನಕ್ಕೆ ಬಲಿ ಆಗ್ತಾರೆ, ಏನಕ್ಕೆ ಅವರು ಮುಂದೆ ಬರೋಕ್ಕಾಗಲ್ಲ, ಸಾಧನೆ ಮಾಡೋಕ್ಕಾಗಲ್ಲ ಅನ್ನೋದು ಒಂದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಇವಾಗ ನಾವು ಬೇಗೂರು ಕಾಲೋನಿ ಸಿನಿಮಾದ ನಾಯಕ ನಟರಾಗಿರೋಂತಹ ಸಿ ಸಿ ಎಲ್ ರಾಜೀವ್ ಅವರು, ಬಿಗ್ ಬಾಸ್ ರಾಜೀವ್ ಅವರು ಇದ್ದಾರೆ. ಸೊ ಅವರು first day first show Siddeshwara ಥಿಯೇಟ್ರಲ್ಲಿ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿದ್ದಾರೆ. ಸೊ ಅವ್ರಿಗೆ ಏನು ಅನ್ನಿಸ್ತು, ಆಡಿಯನ್ಸ್ ಎಲ್ಲ ಹೆಂಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಸಿನಿಮಾ ಬಗ್ಗೆ, ಸಿನಿಮಾ ಯಾಕೆ ನೋಡಬೇಕು ಅನ್ನೋದು ಅವ್ರನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
Cinema first day first show ನೋಡಿದ್ದೀರಾ, ಸೊ ಹೇಗನ್ನಿಸ್ತು, ಸಿನಿಮಾ ಏನಕ್ಕೆ ನೋಡಬೇಕು, ರೀಸನ್ ಏನು?
ಇಷ್ಟು ಪ್ರಶ್ನೆ ನಾನು ಉತ್ತರ ಕೊಡ್ತೀನಿ. ಫಸ್ಟ್ ನೀವೇ ಹೇಳ್ಬಿಡಿ, ಸಿನಿಮಾ ನೋಡಿದ್ರಿ,
ನಾನು ಸಿನಿಮಾ ನೋಡಿದೆ, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ನಾನು ನೋಡೋ ಹೇಳೋಕ್ಕಿಂತ ಮುಂಚೆ ನೀವು ಹೇಳಿಬಿಟ್ರೆ ಆಡಿಯನ್ಸ್ಗೆ ಬೇಗ ರೀಚ್ ಆಗುತ್ತೆ, ಅದಕ್ಕೋಸ್ಕರ.
ಡೆಫಿನೆಟ್ಲಿ ಸರ್, ನೀವು ಫಸ್ಟ್ ಒಂದೇ ಮಾತಲ್ಲಿ ಹೇಳಿದ್ರಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಅಂತ. ಎಸ್, ಬೇಗೂರು ಕಾಲೋನಿ ಸಿನಿಮಾನ ನಾನು ಇವಾಗಲೇ ನೋಡಿದ್ದು. ನಾನು ಕೂಡ ಕಂಪ್ಲೀಟ್ ಸೆಟ್ ಆದಮೇಲೆ ನಾನು ಜನ ಜನಗಳೊಟ್ಟಿಗೆ ನೋಡಬೇಕು ಅಂತ ಒಂದು ಆಸೆ ಇತ್ತು. ಪ್ಲಸ್ ಈ ಸಿನಿಮಾದಲ್ಲಿ ಎಲ್ಲರಿಗೂ, ಅಂದರೆ ಪಾತ್ರಧಾರಿಗಳೆಲ್ಲರಿಗೂ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಪ್ಲೇಸ್ ಸಿಕ್ಕಿದೆ. ಜಿ ನೀವು ಕೇಳಿದ್ರಿ ಆಡಿಯನ್ಸ್ ಏನು ರಿಯಾಕ್ಟ್ ಮಾಡ್ತಾಯಿದ್ದಾರೆ ಅಂತ, ಎಲ್ಲರಿಗೂ ಇಷ್ಟ ಆಗಿದೆ ಸಿನಿಮಾ. ಆಡಿಯನ್ಸನ್ನ ಆ ಜಾಗದಲ್ಲಿ ನೋಡ್ಕೊತಾ ಇದ್ದಾರೆ. ಯಾಕಂದರೆ ಈ ಥರದ ಒಂದು ಸಿನಿಮಾ ಕಾಲೋನಿ, ಒಂದು ಮಿಡಲ್ ಕ್ಲಾಸ್ ಪೀಪಲ್, ಒಂದು ಮಿಡಲ್ ಕ್ಲಾಸ್ ಜನ ನೋಡಬೇಕು ಅಂತ ಮಾಡಿರೋ ಸಿನಿಮಾನೇ ಕಾಲೋನಿ. ಸೊ ಹಾಗಾಗಿ ಹಂಗಂತ ಸಿನಿಮಾ ಚೆನ್ನಾಗಿದ್ದರೆ ಯಾರು ಬೇಕಾದ್ರೂ ನೋಡ್ತಾರೆ, ಫಸ್ಟ್ ತಲುಪಬೇಕಲ್ವ ಜನಕ್ಕೆ. ಸೊ ಹಾಗಾಗಿ ಇವಾಗ ಬಂದಿರೋಂಥ ರಿಪೋರ್ಟ್ಗಳಲ್ಲಿ ಎಲ್ಲ ಜನಗಳು ನೋಡ್ತಾ ಇರೋದು ಸಿನಿಮಾಗಳನ್ನ. ಯಾರ್ಯಾರು ಬಂದು ನೋಡಿದ್ದಾರೆ ಅವರೆಲ್ಲರೂ ಹೇಳ್ತಾ ಇರೋದು, sir extraordinary second half, first half ಇನ್ನು ಸ್ವಲ್ಪ ಚೆನ್ನಾಗಿರ್ಬೇಕಿತ್ತು ಅಂತ. ಎಕ್ಸೆಪ್ಟ್ ಮಾಡೋಣ, ಯಾವುದೇ ಒಂದು ಫೀಡ್ಬ್ಯಾಕ್ಸ್ ಜನ ಕೊಟ್ಟಾಗ ಎಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ. ಪ್ಲಸ್ ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್. ಓವರ್ ಆಲ್ ಸಿನಿಮಾ ಚೆನ್ನಾಗಿದೆ, ಎಲ್ಲೂ ಬೋರ್ ಅನ್ಸಲ್ಲ, ಕಥೆನ ಚೆನ್ನಾಗಿ ಹೇಳಿದ್ದಾರೆ ಅಂತ ಅನ್ಸ ಅಂತ ಹೇಳ್ತಾರೆ. ಖುಷಿ ಇದೆ ಸರ್ ನನಗೆ. ಇವತ್ತಿಗೆ ನಮ್ಮ first day first show cinema release ಆಗಬೇಕಾದ್ರೆ ಎಷ್ಟು ಶೋ ಇತ್ತು, ಇವಾಗ ಫಸ್ಟ್ ಡೇ ಶೋ ಆದಮೇಲೆ ಹತ್ತು ಹನ್ನೆರಡು ಥಿಯೇಟ್ರ್ ಜಾಸ್ತಿ ಆಗಿದೆ. ಸೊ ಅದೇ ಹೇಳುತ್ತೆ, ರಿಪೋರ್ಟ್ಸ್ ಯಾವಾಗಲೂ ಥಿಯೇಟರ್ ಅವ್ರಿಂದ ಥಿಯೇಟರ್ ಅವರು ಥಿಯೇಟರ್ ಅವ್ರು ಡಿಸೈಡ್ ಮಾಡ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ, ಜನರ ಪಲ್ಸ್ ಗೊತ್ತಿರುತ್ತೆ ಅವ್ರಿಗೆ. ಹತ್ತು ಥಿಯೇಟ್ರ್ ಎಕ್ಸ್ಟ್ರಾ ಆಗಿದೆ ಅಂತಂದರೆ ಡೆಫಿನೆಟ್ಲಿ ಸಿನಿಮಾ ಚೆನ್ನಾಗಿದೆ ಅಂತ ಅರ್ಥ.
ಸೊ ಇವಾಗ ತಾನೇ ನೀವು ಹೇಳಿದ್ರಿ ಇನ್ನು ಹತ್ತು ಥಿಯೇಟ್ರ್ ಜಾಸ್ತಿ ಆಗಿದೆ ಅಂತ. ಆ್ಯಕ್ಚುಲಿ ನಾವು ನೋಡುವಾಗ ಕಮ್ಮಿ ಥಿಯೇಟರ್ಸ್ ಇತ್ತು. ನಾನು ಅಂದ್ಕೊಂಡೆ ಗಾಂಧಿನಗರದಲ್ಲಿ ಯಾಕೆ ರಿಲೀಸ್ ಮಾಡಿಲ್ಲ ಅಂತ ಅನ್ಕೋತಿದ್ದಿದ್ದು. ಮೀಡಿಯಾದ ನಾವೆಲ್ಲ ಕೇಳಿದ್ವಿ, ನಾವು ಡೈರೆಕ್ಟ್ರನ್ನು ಫೋನ್ ಮಾಡಿ ಕೇಳಿದಾಗ, ಸರ್ ಅಣ್ಣ ಗಾಂಧಿನಗರದಲ್ಲಿ ಯಾಕೆ ರಿಲೀಸ್ ಆಗಿಲ್ಲ ಅಂತ ಕೇಳಿದ್ವಿ. ಇಲ್ಲ, ನಮ್ಗೆ ಸಿದ್ದೇಶ್ವರನೇ ಮೇನ್ ಥಿಯೇಟ್ರು ಅಂದರು.
ಯಾಕೆ ಇದಕ್ಕೆಲ್ಲ ತುಂಬ ಯೋಚನೆ ಮಾಡೋಂಥದ್ದು ಏನಿಲ್ಲ ಸುಪ್ರೀತ್ ಅವರೇ. ಸಿನಿಮಾ ಇವತ್ತು ಎಂಟರಿಂದ ಹನ್ನೆರಡು ಸಿನಿಮಾ ರಿಲೀಸ್ ಆಗಿದೆ. ಥಿಯೇಟ್ರ್ ಎಲ್ಲಿ ಸಿಗುತ್ತೆ ಅಷ್ಟೊಂದು ಸಿನಿಮಾ ರಿಲೀಸ್ ಆದಾಗ? ಅದರಲ್ಲಿ ತುಂಬ ಫೈಟ್ ಮಾಡಿ ನನ್ನ ಡಿಸ್ಟ್ರಿಬ್ಯೂಟರ್ ಒಂದಷ್ಟು ಮಲ್ಟಿಪ್ಲೆಕ್ಸಸ್, ಒಂದಷ್ಟು ಥಿಯೇಟರ್ಸ್ನ ತೊಗೊಂಡಿದ್ದಾರೆ ಕೂಡ. ಸೊ ಈಗ ಇವಾಗ ಅಂದರೆ ರಿಲೀಸ್ ಆಗಿ ಫಸ್ಟ್ ಶೋ ಆದಮೇಲೆ ಗೊತ್ತಿಲ್ಲ ಯಾವ ಸಿನಿಮಾ ಹೆಂಗೆ ಹೋಗಿರುತ್ತೆ ಅಂತ. ಎಲ್ಲ ಸಿನಿಮಾಗೂ ಚೆನ್ನಾಗಾಗಲಿ, ಬಟ್ ಯಾವ ಸಿನಿಮಾ ಹೆಂಗೋಗಿದೆ ಅಂತ ಗೊತ್ತಾದ್ಮೇಲೆ ತಾನೇ ಥಿಯೇಟ್ರ್ ಇನ್ಕ್ರೀಸ್ ಆಗುತ್ತೆ. ಸೊ ನನಗೆ ಇನ್ಕ್ರೀಸ್ ಆಗಿರೋ ಥಿಯೇಟ್ರ್ ಮೇಲೆ ನನ್ನ ಸಿನಿಮಾ ಮೇಲೆ ನಂಬಿಕೆ ಇದೆ.
ಖಂಡಿತವಾಗ್ಲು.
ಡೇ ಒನ್ನಲ್ಲಿ ನಾನೇನು ಈ ಕತೆ ಕೇಳಿ ಒಪ್ಕೊಂಡಿದ್ನೋ ಅವತ್ತೇನು ನನಗೆ ಖುಷಿ ಇತ್ತೋ, ನನಗೆ ಇವತ್ತು ಸಿನಿಮಾ ನೋಡಬೇಕಾದ್ರೂ ಅದೇ ಖುಷಿ ಇದೆ. ಯಾಕಂದರೆ ಯಾವ ಸಿನಿಮಾ ಹೆಂಗೆ ತಲುಪುತ್ತೆ ಅಂತ ಗೊತ್ತಿಲ್ಲ ಸರ್. ನಾವು ಕತೆ ಮಾಡಿದ ದಿನಾನೇ ಯೋಚನೆ ಮಾಡಿರ್ತೀವಿ ಇದನ್ನು ಸಕ್ಕದಾಗಿ ಮಾಡಬೇಕು ಅಂತ. ಅದಕ್ಕೊಂದು ನ್ಯಾಯ ನಿಜವಾಗ್ಲೂ ತಲುಪಿಸಿದ್ದಾರೆ.
ಆ ಮಾಡಿರೋಂಥ ಆರ್ಟಿಸ್ಟ್ಗಳು ಯಾವಾಗಲೂ, I mean ಜನಕ್ಕೆ ಹೆಂಗೆ ಅಂದರೆ ಎಲ್ಲ ಆರ್ಟಿಸ್ಟ್ಗಳು ನೋನ್ ಆರ್ಟಿಸ್ಟ್ ಇದ್ದರೆ ಸಿನಿಮಾಗೆ ಹೋಗಿ ನೋಡಬೇಕು ಅನ್ನೋ ಒಂದು ಮನೋಭಾವದಲ್ಲಿ ಇದ್ದರು. ಬಟ್ ಇವಾಗ ಪ್ರತಿಯೊಂದು ಹೊಸ ಕ್ಯಾರೆಕ್ಟರ್ಗಳಿಗೂ ಹೊಸ ಆರ್ಟಿಸ್ಟ್ಗಳಿಗೂ ಸ್ಪೇಸ್ ಕೊಡ್ತಾ ಇದ್ದಾರೆ. ಆ ಥರದೊಂದು ಪ್ರಯತ್ನದಲ್ಲಿ ನಾವು ಗೆದ್ದಿದ್ದೀವಿ. ತುಂಬ ಒಳ್ಳೊಳ್ಳೆ ಆರ್ಟಿಸ್ಟ್ಗಳು ಈ ಸಿನಿಮಾದಿಂದ ಹೊರಗಡೆ ಬಂದಿದ್ದಾರೆ, ಪರ್ಫಾರ್ಮ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ಕಾಲೋನಿ ಸಿನಿಮಾ ನೋಡಿದ್ರೆ ಅವರಿಗೆ ಜೀವನ ಕಟ್ಕೊಳ್ಳೋಕೆ ಇನ್ನೂ ಹೆಲ್ಪ್ ಆಗುತ್ತೆ.
ಕೊನೆಯದಾಗಿ ಸುದೀಪ್ ಸರ್ಗೆ ಈ ಸಿನಿಮಾ ತೋರಿಸ್ತೀರಾ?
ಡೆಫಿನೆಟ್ಲಿ ತೋರಿಸ್ತೀನಿ. ಈ ಸಿನಿಮಾಗಳು ನೋಡೋದ್ರಿಂದ ಅವ್ರಿಗೂ ಆಸೆ ಕೂಡ ಹೌದು. ನನ್ನ ಸಿನಿಮಾ ಅವ್ರಿಗೆ ತೋರಿಸೋದ್ರಲ್ಲಿ ನನಗೆ ತುಂಬ ಕುತೂಹಲ ಇದೆ, ತುಂಬ ಫೀಡ್ಬ್ಯಾಕ್ಸ್ ಬ ಸಿಗುತ್ತೆ, ಅಲ್ಲಿಂದ ಕಲ್ತ್ಕೊಳ್ಳೋದು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಯಾವಾಗ ಅವ್ರು ಫ್ರೀ ಇದ್ದಾರೆ ಅಂತ ತಿಳ್ಕೊಂಡು ಡೆಫಿನೆಟ್ಲಿ ಅಣ್ಣಂಗೆ ಸಿನಿಮಾ ತೋರಿಸೇ ತೋರಿಸ್ತೀನಿ.
ಆಮೇಲೆ ನಿನ್ನೆ ಒಂದು ವಿಡಿಯೋ ವೈಡರ್ ವೈರಲ್ ಆಗಿತ್ತು. ಒಂದು ಈ ಅಂದರೆ ಬೇಗೂರು ಕಾಲೋನಿ ಸಿನಿಮಾದ ಟ್ರೈಲರು ದರ್ಶನ್ ಸರ್ ಒಂದು ತಿಂಗಳು ಎರಡು ತಿಂಗಳು ಮುಂಚೆ ನೋಡಿದ್ದಾರಂತೆ. ಅದು ನಿನ್ನೆ ವೈರಲ್ ಆಗಿದೆ. ದರ್ಶನ್ ಸರ್ ಅವರ ಅಭಿಮಾನಿಗಳು ಕೂಡ ಕೆಲವು ಜನ ಬಂದಿದ್ರು ಇಲ್ಲಿ ಸಿನಿಮಾ ನೋಡೋಕ್ಕೆ. ಅವರ ಬಗ್ಗೆ ಅವ್ರಿಗೆ ಏನಂತೀರಾ?
ಸರ್, ಸಿನಿಮಾ ರಿಲೀಸ್ ಆಗ್ತಾಯಿದೆ, ಕೆಲವರು ಸಿನಿಮಾ ಸ್ಟಾರ್ಸ್ಗಳು ಸಿನಿಮಾಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ವಿಚಾರ ಯಾವುದೂ ಇಲ್ಲ ಸರ್. ಯಾವ ಸಿನಿಮಾ ಆಗಲಿ ಸಿನಿಮಾ ಸ್ಟಾರ್ಸ್ ಅಂದರೆ ನಮ್ಮ ಸೀನಿಯರ್ಸ್ ಯಾರೇ ಇದ್ರೂ ಸಪೋರ್ಟ್ ಮಾಡ್ತಾಯಿದ್ದಾರೆ ಅನ್ನೋದು ಹೆಮ್ಮೆ ಆದ ವಿಚಾರ. ಅದನ್ನು ಫ್ಲೈಯಿಂಗ್ ಕಿಂಗ್ ಮಂಜು ಅವರಾಗಿರ್ಬೋದು ಅಥವಾ ನಾನಾಗಿರ್ಬೋದು, ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾರೋ ಅವರೆಲ್ಲರಿಗೂ thanks ಹೇಳ್ತೇನೆ. ಪ್ಲಸ್ ಸಿನಿಮಾಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಅಂದರೆ ಅದು ಇಂಡೈರೆಕ್ಟಾಗಿ ನಮ್ಮ ನಮ್ಮನ್ನು ಉಳಿಸ್ಕೊಳ್ಳೋ ಅಂಥ ಒಂದು ಪ್ರಯತ್ನ ಸರ್. ಸಿನಿಮಾ ಸಪೋರ್ಟ್ ಮಾಡಿದ್ರೆ ನಮಗೆ ಅಲ್ಲ, ಇನ್ನು ಮತ್ತಷ್ಟು ಬರೋರಿಗೆ ಇಲ್ಲ ನಮ್ಮ ನಮ್ಮ ಬೆನ್ನೆಲುಬಾಗಿ ಸ್ವಲ್ಪ ಜನ ನಿಂತಿದ್ದಾರೆ ಅನ್ನೋ ಒಂದು ಧೈರ್ಯನೂ ಇರುತ್ತೆ sir.
Thank you sir, thank you so much. ಎಲ್ರಿಗೂ ನಮಸ್ಕಾರ. ಇವತ್ತು first day first show Beguru colony ಸಿನಿಮಾದ ನಾಯಕ ನಾಯಕ ನಟರ ಜೊತೆಗೆ ಡೈರೆಕ್ಷನ್ ಕೂಡ ಅವರೇ ಮಾಡಿದ್ದಾರೆ. ಕಂ
ನಾಯಕ ನಟರು ರಾಜವಣ್ಣ, ನಾನು ಒಂದು ಪಾತ್ರ.
ಇಲ್ಲ, ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾಯಕ ನಟರು ರಾಜೀವ್ ಅವರು ಕೂಡ ಜೊತೆಲಿ ಇವರು ಡಬಲ್ ಶೇಡಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಪೋಸ್ಟರಲ್ಲಿ ನೀವು ನೋಡ್ತಿರ್ಬೋದು ಒಂದೇ ಶೇಡ್ ಕಾಣ್ತಿದೆ. ಈ ಸಿನಿಮಾ ನೀವು ಥಿಯೇಟ್ರಿಗೆ ಬಂದು ನೋಡಿದ್ರೆ ಡಬಲ್ ಶೇಡ್ ಕಾಣುತ್ತೆ. ತುಂಬ ತು ಹತ್ತು ಸೂಪರಾಗಿ ಸಿನಿಮಾ ಮಾಡಿದ್ದಾರೆ. ಸೊ ಮಂಜು ಅವರಿದ್ದಾರೆ, ನಮ್ಮ ಆತ್ಮೀಯ ಸ್ನೇಹಿತರು. ಸೊ ಕೇಳೋಣ ಆಡಿಯನ್ಸ್ ಜೊತೆ ಸೇ ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಹೇಗೆ ಹೇಗೆ ಅನ್ನಿಸ್ತು. ಫಸ್ಟ್ ಆಫ್ ಆಲ್ ಕಾಲೋನಿ ಅನ್ನೋದು ಅನ್ನೋ ಒಂದು ಟೈಟ್ಲು ನಿಮ್ಗೆ ಹೆಂಗೆ ಹೆಂಗೆ ಬಂತು?
ಈ ಸೌಂಡ್ ಹೆಂಗೆ ಬಂತು ಹಂಗೆ ಬಂತು ಸರ್. ಕಾಲೋನಿ ಅಂದಾಗ ಮಾತ್ರ ಸೌಂಡ್ ಜೋರಾಗಿ ಬಂತು. ಹಂಗೆ ಕಾಲೋನಿ ಅನ್ನೋದು ನಾವೆಲ್ಲ ನೋಡ್ತಾ ಇರ್ತೀವಿ ಸರ್. ಪ್ರತಿಯೊಂದು ನಮ್ಮ ಕಣ್ಮುಂದೆ ನಡೀತಾರಂಥ ವಿಚಾರಗಳು. ನನ್ನ ಸುಂದರವಾದ ಪ್ರಪಂಚಕ್ಕೆ ನಾನು ಬೇಗೂರು ಕಾಲೋನಿ ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊಸೈಟಿ ನಥಿಂಗ್ ಬಟ್ ಇನ್ನೇನೂ ಇಲ್ಲ. ಜಾತಿ ಧರ್ಮಗಳೆಲ್ಲನೂ ಮೀರಿದ್ದು ಕಾಲೋನಿ. ಎಲ್ಲರೂ ಇದ್ದಾರಲ್ವಾ ನಮ್ಮ ಸಮಾಜದಲ್ಲಿ, ಪ್ರತಿಯೊಬ್ಬರು ನಮ್ಮ ಜೊತೆ ಬದುಕ್ತಾ ಇದ್ದಾರಲ್ವಾ. ನಾವು ಯಾವುದೋ ಒಂದು ವರ್ಗಕ್ಕಂತ ಇದು ಮಾಡೋ ಮಾಡೋಕ್ಕೆ ಹೋಗ್ಬಾರ್ದು, ನಾವೆಲ್ಲರೂ ಒಂದೇ. ಸೊ ಕಾಲೋನಿ ಅನ್ನೋದು ಸಮಾಜ, ಆ ಸಮಾಜ ನನ್ನ ಸಮಾಜ, ನನ್ನ ಸರ್ಕಲ್ಲು ಕಾಲೋನಿ ಅಂತ ಅದಕ್ಕೆ ಇಟ್ಟಿದ್ದೀನಿ ಬೇಗೂರು ಕಾಲೋನಿ.
ಓಕೆ, ಈ ಸಿನಿಮಾದಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಗಳು ಬಂದು ಹೋಗುತ್ತೆ. ಆ ಕ್ಯಾರೆಕ್ಟರ್ಗಳು ಏನಕ್ಕೆ ಬಂತು, ಆ ಉದ್ದೇಶ ಏನು?
ಬಂತು ನನ್ನ ಜೊತೆ ನೀನು ಇದೆಯಾ ಫ್ರೆಂಡು, ಯಾಕೆ ಬಂದೆ? ಪ್ರತಿಯೊಬ್ಬರ ಲೈಫಲ್ಲೂ ಒಬ್ರು ಬಂದೇ ಬರ್ತಾರೆ. ಸ್ನೇಹಿತರು, ಅಣ್ಣ ತಮ್ಮಂದರು, ಪಕ್ಕದ ಮನೆಯವರು, ಸೊ ರಾಜಕೀಯ ವ್ಯಕ್ತಿಗಳು, ಸಿನಿಮಾ ನಟರು ಎಲ್ಲರೂ ನಮ್ಮ ಲೈಫಲ್ಲಿ ಇದ್ದೇ ಇರ್ತಾರಲ್ವ. ಸೊ ಹಂಗೆ ಎಲ್ಲರೂ ಬಂದು ಹೋಗ್ತಾರೆ. ಈ ನಾನು ಕಟ್ಕೊಂಡಿರೋಂಥ ಈ ಒಂದು ಸಮಾಜಕ್ಕೆ ಕಾಲೋನಿ ಅಂತ ಹೆಸರಿಟ್ಟು ಅಲ್ಲಿ ಒಂದಷ್ಟು ಹೆಸರುಗಳನ್ನ ಹುಟ್ಟಾಕಿ ಅದಕ್ಕೆ ನಾನು ಕೊಟ್ಟಿರುವಂಥ ಹಣೆ ಬರಹಗಳವೆಲ್ಲ. ಸೊ ಇವತ್ತಿಗೆ ನಾವು ಮಾಡಿರೋಂಥ ಎಲ್ಲ ಆ ಪಾತ್ರಗಳೆಲ್ಲ ನ್ಯಾಯ ಕೊಟ್ಟಿದೆ ಅಂತ ನಾನು ಭಾವಿಸ್ತೀನಿ. ಅವ್ರಿಗೆಲ್ಲ ನಾನು ಸಂತೋಷ ಪಡಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ, ನನಗೇನು ಗೊತ್ತೇ ಆಗ್ತಾಯಿಲ್ಲ ಇದು ಚೆನ್ನಾಗಿದೆಯೋ ಅಥವಾ ಹೆಂಗೆ ತಗೊಂಡು ಹೋಗ್ತಾ ಇದ್ದಾರೆ ಜನ, ಇದು ಹೆಂಗೆ ಕತೆ ಅಂತ. ಸೊ ಒಳ್ಳೆ ರೀತಿಯಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿರೋರಿಗೆ ಬೆಂಬಲ ಕೊಡಿ ಅಂತ ಮಾತ್ರ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಅಂದರೆ ತುಂಬ ಜನ ಆಡಿಯನ್ಸ್ ಹೇಳ್ತಿರೋದು ಏನಂತಮ್ಮ ಅಂದರೆ, ಡಬಲ್ ಶೇಡ್ ಏನು ಕ್ಯಾರೆಕ್ಟರ್ ಇದೆ, ಆ ಕ್ಯಾರೆಕ್ಟರ್ನ ತುಂಬ ಇಷ್ಟಪಟ್ಟರು ಕೆ ಜನಗಳು. ಆಡಿಯನ್ಸ್ನ ಅವ್ರು ರಿವ್ಯೂ ತಗೊಳ್ಳುವಾಗ ಹೇಳ್ತಿದ್ರು, ತುಂಬ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅವರು. ಇದೇನಾದರೂ ತುಂಬ ಜನ ಅನ್ಕೋತಿದ್ರು ಇದು ರಿಯಲ್ ಸ್ಟೋರಿ ಇರ್ಬೋದೇನೋ, ರಿಯಲ್ ಸ್ಟೋರಿ ಅಂತ. ಅಕಸ್ಮಾತ್ ಏನಾದರೂ ಇದು ರಿಯಲ್ ಸ್ಟೋರಿನಾ ಅಂತ.
ಸರ್, ಒಂದು ಮೇಕಿಂಗ್ ಸ್ಟೈಲ್ನ ಬದಲಾಯಿಸೋಣ ಅಂತೇಳಿ ನಾನು ಈ ರಿಯಲಿಸ್ಟಿಕ್ಕಾಗಿ ಬಂದೆ. ಸೊ ಅದು ಬಿಟ್ಟರೆ ಒಂದು ವಿಚಾರ, ನಮ್ಮ ಪ್ರೊಡ್ಯೂಸರ್ ಉಳಿಬೇಕು. ಇವತ್ತು ಸಿನಿಮಾ ಮೇಲೆ, ಸಿನಿಮಾ ಇಂಡಸ್ಟ್ರಿ ಮೇಲೆ ಒಂದು ಕಳಂಕ ಇದೆ. ಹೊಸ ಸಿನಿಮಾಗಳಿಗೆ, ಹೊಸ ನಿರ್ದೇಶಕರಿಗೆ, ಹೊಸ ಹೀರೋಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಿದ್ದರೆ ನೂರು ಸಲ ಯೋಚನೆ ಮಾಡ್ತಾರೆ, ಇಪ್ಪತ್ತಾರು ಸುಳ್ಳುಗಳು ಹೇಳಿ ಅವ್ರನ್ನ ಓಡಿಸ್ಬಿಡ್ತಾರೆ. ನನ್ನ ಉದ್ದೇಶ ಸರ್, ನನ್ನ ನಂಬಿದ್ದಾರೆ ಅಂತಂದರೆ ಅವ್ರು ನನ್ನ ತಂದೆಗಿಂತ ಹೆಚ್ಚು ಅಂತ. ಸೊ ನನ್ನ ದುಡ್ಡು ಕಳ್ಕೊಂಡ್ರೂ ಪರವಾಗಿಲ್ಲ, ನಾನು ದುಡ್ಕೊಬಿಡ್ತೀನಿ. ನನ್ನ ನಂಬಿ ಇನ್ವೆಸ್ಟ್ ಮಾಡೋರು ದುಡ್ಡು ಮಾತ್ರ ನಾನು ಕಳೆಯೋಕ್ಕೆ ಇಷ್ಟಪಡಲ್ಲ. ಅದನ್ನು ಉಳಿಸ್ಬೇಕು ಅಂತ ನಾನು ಹೋರಾಟ ಮಾಡಿದ್ದು. ಬಹುಶಃ ಇವತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ತಮಿಳ್ನಾಡಲ್ಲಿ ಎರಡು ಥಿಯೇಟರ್ ಸಿಕ್ಕಿದೆ ನಮಗೆ ನೇರವಾಗಿ ಕನ್ನಡ ಲ್ಯಾಂಗ್ವೇಜ್ನ ಅಲ್ಲಿ ರಿಲೀಸ್ ಮಾಡೋದಕ್ಕೆ. ಸೊ ಅದು ನಮಗೆ ಬಹಳ ಹೆಮ್ಮೆ ವಿಚಾರ. ಖಂಡಿತವಾಗಿಯೂ ಇದು ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಮನಸ್ಫೂರ್ತಿಯಾಗಿ ಭಾವಿಸ್ತೀನಿ. ಇಷ್ಟ ಆದರೆ ನಾಲ್ಕು ಜನಕ್ಕೆ ಕೇಳಿ ಸಿನಿಮಾ ನೋಡೋದಕ್ಕೆ. Thank you sir.
ಅವ್ರು ಯಾಕೆ ಬೆಳಿಬಾರ್ದು ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಟಿರೋ ಸಿನಿಮಾದಲ್ಲಿ. ಎಷ್ಟೋ ಜನ ಬಡವ್ರ ಮಕ್ಕಳು ಆಚೆ ಬರ್ತಿದ್ರು ನಾವು ರಿವ್ಯೂ ತಗೊಳ್ಳುವಾಗ. ತುಂಬ ಜನ ಬರೀ ಮಿಡಲ್ ಕ್ಲಾಸು ಬಡವ್ರ ಮಕ್ಕಳೇ ಬರ್ತಿದ್ದಾರೆ. ಸೊ ಅವ್ರು ಯಾಕೆ ಬೆಳಿಬಾರ್ದು ಅನ್ನೋದು ಅವರೇ ಮಾತಾಡ್ಕೊಂಡ್ ಬರ್ತಿದ್ರು. ಸರ್, ಏಯ್ ನಾನು ಬೆಳಿಬೇಕು, ನಾನು ಸ್ಟಾರ್ ಆಗಬೇಕು, ನಾನು ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಮಾತಾಡ್ಕೊಂಬಂದರು ಸಿನಿಮಾ ನೋಡುವಾಗ. ಆಚೆ ಬಂದಾಗ ಅದು ಪ್ಲಸ್ ಆಗಿದೆ. ಸೊ ಆ ಈ ಕಾಲೋನಿರೋ ಮಕ್ಕಳಿಗೆ, ಸಂಘಟನೆಗಳಿಗೆ, ಆಮೇಲೆ ಬಡವ್ರ ಮಕ್ಕಳಿಗೆ ಅವ್ರು ಯಾಕೆ ಬೆಳಿಬಾರ್ದು ಅನ್ನೋರಿಗೆ ಏನು ಹೇಳ್ತೀರಾ?
ತಾಕತ್ತಿದ್ದೊಂದು ತೊಡೆ ತಟ್ತಾನೆ ಸರ್, ತೊಡೆ ತಟ್ಟೋನು ನಿಂತ್ಕೊಂತಾನೆ ಸರ್.
<laughs> ಸೊ ಅಂದರೆ ತಾಕತ್ತಿದ್ದವರು ನಿಂತ್ಕೋತಾರೆ ಇಲ್ಲಿ. ಸೊ ತಾಕತ್ತಿಲ್ಲ ಅಂದರೆ ನಿಲ್ಲಕ್ಕಾಗಲ್ಲ ಅಂತ ಹೇಳ್ತಿದ್ದೀರಾ.
ತಾಕತ್ ಹಂಡ್ರೆಡ್ ಪರ್ಸೆಂಟ್ ತಾಳ್ಮೆ ತಾಕತ್ತು ಎರಡೂ ಇರಬೇಕಿಲ್ಲಿ.
ಹ್ಞೂ
ತಲೆ ಬಾಗೋ ಜಾಗದಲ್ಲಿ ತಲೆ ಬಾಗಬೇಕು, ತಲೆ ಎತ್ತೋ ಟೈಮಲ್ಲಿ ತಲೆ ಎತ್ತಬೇಕು.
ಓಕೆ, ಡನ್.
ತಲೆ ಎತ್ತಬೇಕು ಅಂದ್ರೆ ಅಲ್ಲಲ್ಲ ಹಂಗಲ್ಲ ಸರ್, ಆಮೇಲೆ ಏನೇನೋ ಹಾಕ್ಬಿಟ್ರ ನೀವು, ಹಿಂಗಿಂದ ಹಿಂಗೆ ಎತ್ತಬೇಕು ಸರ್.
ಗೊತ್ತಾಯ್ತು, ನೀವು ಹೇಳ್ತಿರೋದು ಅರ್ಥ ಆಯಿತು. ಸೊ ಜೊತೆಗೆ ಕಾಲೋನಿ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಆಸ್ ಎ ಮೀಡಿಯಾದವರಾಗಿ ನಮ್ಗೆ ಇಷ್ಟ ಆಗಿದೆ. ಸೊ ಎಲ್ಲರೂ ಜನರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಯಾರು ಕೂಡ ಪೈರಸಿ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ಕೊತೀವಿ. So all the very best sir, ಒಳ್ಳೇದಾಗಲಿ ನಿಮ್ಮ ಸಿನಿಮಾಗೆ. ಕಾಲೋನಿ
ಆಮೇಲೆ ನನ್ನ ಗೆಳೆಯನ ಚಾನಲ್ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇವನಿಗೂ ಸಹ ನಿಮ್ಮ ಬೆಂಬಲನ ನೀಡಿ ಅಂತ ಕೇಳ್ಕೊಳ್ತೀನಿ. Thank you so much sir.
ಇಲ್ಲ ಸರ್, ನಮ್ಮದು ಬೆಂಬಲ ಇರಲಿ. ಫಸ್ಟು ನಮ್ಮ ಸ್ನೇಹಿತರು ಬರಬೇಕು ಮೇಲ್ಗಡೆ. ಸೊ ಅದಾದಮೇಲೆ ನಾವು ಹಿಂದೆ ಬರ್ತೀವಿ. ಯಾವಾಗಲೂ ಎನಿ ಟೈಮ್ ಏನೇ ಇದ್ರೂ ನಾವು ಜೊತೆಲಿ ನಿಂತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. Beguru colony ಚಿತ್ರದ ಫಸ್ಟ್ ಡೇ ಫಸ್ಟ್ ಶೋಲಿದ್ದೀವಿ. ಸೊ ಈಗ ನಾವು Beguru colony ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂತಹ ಕಿರಣ್ ಅವರು ಇದ್ದಾರೆ.
ಈ ಸಿನಿಮಾದಲ್ಲಿ ರಗಡಾಗಿ ಕಾಣ್ಕೊಂಡಿದ್ದಾರೆ, ರಗಡಾಗೆ ಇದ್ದಾರೆ ನೋಡೋಕ್ಕೆ. So first day first show ಹೆಂಗಿತ್ತು ಸಿನಿಮಾ? ಆಡಿಯನ್ಸ್ ಜೊತೆ ನೋಡಿ ಹೇಗೆ ಅನ್ನಿಸ್ತು? ರಿವ್ಯೂ ಹೆಂಗೆ ಏನು ಬರ್ತಾ ಇದೆ?
ಸರ್, ರಿವ್ಯೂ ಎಲ್ಲ ಬಂದು ಎಲ್ಲ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಇಡೀ ಕರ್ನಾಟಕದ ಜನತೆ ಸಿನಿಮಾವನ್ನು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತೇಳಿ ಕೇಳ್ಕೊಳ್ತೀನಿ. ಈ ಸಿನಿಮಾನಲ್ಲಿ ನಾನು ಕೌಸ್ಮಾದ ಅಂತೇಳಿ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಅದು ನಮ್ಮ ಫ್ಲೈಯಿಂಗ್ ಕಿಂಗ್ ಮಂಜು ಅವರು ಅದ್ಭುತವಾಗಿ ಕತೆ ಕಟ್ಕೊಟ್ಟಿದ್ದಾರೆ. ಅದ್ರಲ್ಲಿ ಒಂದು ಸಣ್ಣ ಪಾತ್ರ ಕೊಟ್ಟಿದ್ದಾರೆ. ಆ ಪಾತ್ರನ ಕರೆಕ್ಟಾಗಿ ನಿಭಾಯಿಸಿದ್ದೀನಿ ಅಂತೇಳಿ ನನ್ನ ಮನಸ್ಸು ತೃಪ್ತಿಯಾಗಿ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿದಾಗ ಅನ್ಸಿದ್ದು ನನಗೆ. ಇಷ್ಟು ಹೇಳಕ್ಕೆ ಬಯಸ್ತೀನಿ ನಾನು.
ಅಂದರೆ ಒಳ್ಳೆ ಕ್ಯಾರೆಕ್ಟ್ರು ಇವ್ರದ್ದು, ಇಡೀ ಸಿನಿಮಾ ಕಾಣಿಸ್ಕೊತಾರೆ. ಕ್ಲೈಮ್ಯಾಕ್ಸಲ್ಲೂ ಕೂಡ ಇವ್ರದ್ದೇ ಚೇಂಜ್ ಓವರ್ ಇದೆ. ಸೊ ಕೊನೆಯದಾಗಿ ಸಿನಿಮಾ ಥಿಯೇಟ್ರಿಗೆ ಬಂದು ಯಾಕೆ ಜನ ನೋಡಬೇಕು, ಸಿನಿಮಾ ಏನಕ್ಕೆ ನೋಡಬೇಕು?
ಸರ್, ಈಗ ಕಾಲೋನಿ ಅಂತ ಹೇಳಿದ ತಕ್ಷಣ ಒಂದೇ ವರ್ಗಕ್ಕೆ ಸೇರಲ್ಲ ಅದು. ಎಲ್ಲ ಒಂದು ಏರಿಯಾಗಳಲ್ಲೂ ಕಾಲೋನಿ ಇರುತ್ತೆ. ಕಾಲೋನಿ ಜನತೆ ಅಂದ್ಬಿಟ್ಟು ಸಿನಿಮಾ ಬರೆದಿರೋ ಅಂತ ಇರೋದಕ್ಕೆ ಹೋಗಬೇಡಿ. ಕಾಲೋನಿಯಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ. ಹೋರಾಟಕ್ಕೆ ಹೊಡೆದಾಟಕ್ಕೆ ಬಲಿಯಾಗೋದು ಬಡವ್ರ ಮಕ್ಕಳೇ. ಅದು ಏನಕ್ಕೆ ಅಂತೇಳಿ ಈ ಸಿನಿಮಾನಲ್ಲಿ ತೋರಿಸ್ಕೊಟ್ಟಿದ್ದೀವಿ ನಾವು. ಅದಕ್ಕೋಸ್ಕರ ನಾನು ಒಳಗಡೆ ಇರೋ ಒಂದು ವಿಷಯ ಬಿಟ್ಕೊಡ್ತಾ ಇಲ್ಲ. ದಯವಿಟ್ಟು ಕರ್ನಾಟಕ ಜನತೆ ಸಿನಿಮಾನ ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಏನಕ್ಕೆ ಆ ಒಂದು ಟ್ಯಾಗ್ಲೈನ್ ಇಟ್ಕೊಂಡಿದ್ದೀವಿ ಅಂತೇಳಿ ಗೊತ್ತಾಗುತ್ತೆ ನಿಮಗೆ.
ಸೊ thank you sir. ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಬೇಗೂರು ಕಾಲೋನಿ ಅಂದರೆ ಇದೊಂದು ಒಂದು ಮಕ್ಕಳಿಗೆ ಆಟದ ಮೈದಾನ ಇಲ್ಲ ಅಂತ ಒಂದು ಸಿನಿಮಾದಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ.
ಹೌದು
ಇವಾಗಿನ ಕಾಲದಲ್ಲಿ ಆಟದ ಮೈನಾ ಮೈದಾನಗಳೇ ಸಿಗಲ್ಲ ಆಟ ಆಡೋಕ್ಕೆ, ಎಲ್ಲ ಮೊಬೈಲು ಫೋನ್ಸು ಅದರಲ್ಲಿದ್ದಾರೆ ಮಕ್ಕಳು. ಸೊ ಪ್ರತಿಯೊಂದು ಒಂದು ಏರಿಯಾದಲ್ಲೂ, ಪ್ರತಿಯೊಂದು ಕಾಲೋನಿಯಲ್ಲೂ, ಪ್ರತಿಯೊಂದು ಊರಲ್ಲೂ, ಪ್ರತಿಯೊಂದು ಹಳ್ಳಿಯಲ್ಲೂ ಗ್ರೌಂಡ್ಗಳಿರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಕ್ರಿಯೇಟ್ ಮಾಡಿದ್ದಾರೆ.
ಹೌದು ಸರ್, ಆಲ್ಮೋಸ್ಟ್ ಅಲ್ಲಿ ಗ್ರೌಂಡ್ಗಳೆಲ್ಲ ಆಲ್ರೆಡಿ ಕಳ್ಕೊಳ್ತಾ ಇದೀವಿ ನಾವು. ಗ್ರೌಂಡ್ಗಳನ್ನೇ ಕಳ್ಕೊಳ್ತಾ ಇದೀವಿ. ಗ್ರೌಂಡ್ಗಳನ್ನ ಉಳ್ಸ್ಕೊಬೇಕು ನಾವು. ಗ್ರೌಂಡ್ಗಳನ್ನ ಉಳ್ಸ್ಕೊಂಡ್ರೆ ನಮ್ಮ ಮಕ್ಕಳಿಗೆ ಆರೋಗ್ಯ ಸಿಗೋದು. ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ಮೊಬೈಲ್ ಇದ್ರೇನು, ದುಡ್ಡಿದ್ರೆ ಏನಿದ್ರೇನು, ಏನು ಫಾಯ್ದೆ ಇಲ್ವಲ್ಲ. ಮೊದಲು ಮನುಷ್ಯ ಆರೋಗ್ಯವಾಗಿರ್ಬೇಕಂದ್ರೆ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಚಟುವಟಿಕೆ ಅಂದರೆ ಏನು? ಒಂದು ಪ್ಲೇ ಗ್ರೌಂಡ್ಗೆ ಹೋಗ್ಬಿಟ್ಟು ಒಂದು ಆಟ ಆಡೋ ಅಂಥದ್ದಾಗ್ಬೋದು, ಒಂದು ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಮೇಯ್ನು. ಆ ಪ್ಲೇ ಗ್ರೌಂಡ್ ಅನ್ನೋದು ಸ್ಪೋರ್ಟ್ಸ್ಗೋಸ್ಕರನೇ ಇರೋದು. ದಯವಿಟ್ಟು ಜನತೆಗೆ ಒಂದು ನನ್ನ ಮುಖಾಂತರ ಏನು ಕೇಳ್ಕೊಳ್ತೀನಿ ಅಂದರೆ, ಮೊಬೈಲ್ ಜಾಸ್ತಿ ಕೊಡೋಕೋಬೇಡಿ. ಮಕ್ಕಳು ಇಲ್ಲಿಂದನೇ ಹಾಳಾಗ್ತಾ ಇರೋದು. ಮಕ್ಕಳಿಗೆ ಗ್ರೌಂಡಿಗೆ ಕರ್ಕೊಂಡೋಗಿ ಆಡಿಸಿ, ಆಗ ನೋಡಿ ಮಕ್ಕಳು ಎಷ್ಟು ಆರೋಗ್ಯವಾಗಿರ್ತಾರೆ ಅಂತೇಳಿ ನಾನು ಈ ಒಂದು ನಮ್ಮ ಸಿನಿಮಾನ ಬಂದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಅದಕ್ಕೆ ಓ thank you. ಎಲ್ರಿಗೂ ಒಳ್ಳೇದಾಗಲಿ, ಇವ್ರಿಗೂ ಕೂಡ ಒಳ್ಳೇದಾಗಲಿ ನಮ್ಮ ಸ್ನೇಹಿತರು.
Thank you thank you thank you so much sir.
So Begur
Supreeth Gandhar ಅವರು ನಮಗೆ ಹೊಸದಾಗಿ ಪರಿಚಯ ಆಗಿದ್ದಾರೆ. ಇವ್ರ ಇವ್ರ ಜೊತೆಲಿ ಒಂದು ಕೆಲಸ ಮಾಡ್ಬೇಕಂತೇಳಿ ನಂಗೆ ತುಂಬ ಆಸೆ ಇದೆ. ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು, ಮ್ಯೂಸಿಕ್ ಮಾಂತ್ರಿಕ ಅಂತ ಹೇಳ್ಬೋದು. ನಾ ಆದಷ್ಟು ಬೇಗ ಇವ್ರ ಜೊತೆ ಒಂದು ವರ್ಕ್ ಮಾಡ್ತೀನಿ sir.
thank you so much sir.
Thank you thank you thank you so much sir.
ಒಳ್ಳೇದಾಗಲಿ ನಿಮಗೆ ಬೇಗೂರು ಕಾಲೋನಿಗೆ all the very best.
Thank you thank you so much sir.
ಒಳ್ಳೇದಾಗಲಿ, thank you.
Thank you.